ಲೋಕಸಭೆ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇದೆ. ಕೇಂದ್ರದಲ್ಲಿ ಮತ್ತೆ ಬಿಜೆಪಿನೇ ಅಧಿಕಾರಕ್ಕೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇಂಡಿಯಾ ಟಿವಿ ಮತ್ತು ಸಿಎನ್ಎಕ್ಸ್ ಜಂಟಿ ಸಮೀಕ್ಷೆಯಲ್ಲಿ ಈ ಮಾಹಿತಿ ಹೊರಬಿದ್ದಿದೆ. ಇಂಡಿಯಾ ಟಿವಿ-CNX ಸಮೀಕ್ಷೆಯಲ್ಲಿ ಮತ್ತೆ ಬಿಜೆಪಿಯ ಪರ ಒಲವು ವ್ಯಕ್ತಪಡಿಸಿದ್ದಾರಂತೆ. ಎನ್ಡಿಎಗೆ ಮುನ್ನೂರ ಎಪ್ಪತ್ತ ಎಂಟು, ಐಎನ್ಡಿಐಎ ಒಕ್ಕೂಟಕ್ಕೆ ತೊಂಬತ್ತ ಎಂಟು ಕ್ಷೇತ್ರದ ಗೆಲುವು. ಲೋಕಸಭೆಯಲ್ಲಿ ಮತ್ತೊಮ್ಮೆ ಹೊಸ ಇತಿಹಾಸ ಬರೆಯುತ್ತೆ ಎನ್ಡಿಎ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಕಳೆದ ಬಾರಿಗಿಂತನೂ ಹೆಚ್ಚು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಬಲ ಸಿಗತ್ತೆ. ಈ ಬಾರಿಯ ಸಮೀಕ್ಷಾ ವರದಿಯಲ್ಲಿ ಕಾಂಗ್ರೆಸ್ ಭಾರಿ ಪ್ರಮಾಣದಲ್ಲಿ ಕುಸಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಈ ಕ್ಷಣದಲ್ಲಿ ಈ ಕ್ಷಣದಲ್ಲಿ ಎಲೆಕ್ಷನ್ ನಡೆದ್ರೆ ಮತದಾರನ ನಾಡಿ ಮಿಡಿತ ಏನು ಅನ್ನೋದನ್ನ ಈ ಸರ್ವೆ ಹೇಳ್ತಾ ಇದೆ. ಪ್ರಶಾಂತ್, ಮೊದಲಿಗೆ ದೇಶ ಓವರ್ ಆಲ್, ಕರ್ನಾಟಕಕ್ಕೆ ಮುಂದಿನ ಭಾಗದಲ್ಲಿ ಬರೋಣ, ಆದ್ರೆ ಓವರ್ ಆಲ್ ಮಾತನಾಡೋದಾದ್ರೆ ಮತ್ತೆ I N D I A ಹಿಂದಕ್ಕೆ ಬೀಳುತ್ತೆ, ಎನ್ ಡಿ ಎ ಮುಂದಕ್ಕೆ ಬರುತ್ತೆ, ಅಂದ್ರೆ ಅಧಿಕಾರಕ್ಕೆ ಬರುತ್ತೆ ಅಂತ ಈ ಸರ್ವೆ ಹೇಳ್ತಾ ಇದೆ.
ಭಾವನಾ ನೋಡಿ, ಈಗ ಎಲ್ಲ ಸರ್ವೆಗಳ ಒಂದು ಒಟ್ಟು ಸಾರವನ್ನು ತೆಗೆದುಕೊಂಡ್ರೆ, I will not go specially for numbers, ಯಾಕಂದರೆ ಎಲ್ಲ ಸರ್ವೆಗಳ ನಂಬರ್ಸ್ಗಳು ವೇರಿಯಿಂಗಲ್ಲಿವೆ.
ವೇರಿಯಿಂಗ್ ಇರುತ್ತೆ.
ಆದರೆ ಅದರ ಒಟ್ಟು ಸಾರ ಏನು ಅಂತಂದರೆ ಬಿ ಜೆ ಪಿ ಮತ್ತು ಎನ್ ಡಿ ಎ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ ಈ ಚುನಾವಣೆಯಲ್ಲಿ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮ್ಮ ಸರ್ವೆಗಳು ಹೇಳ್ತಾರೆ.
ಹ್ಮ್ ಹ್ಮ್
ನಾನು ನಂಬರ್ಸ್ಗಳಿಗಿಂತ ಸರ್ವೆಗಳಲ್ಲಿ ದಿಕ್ಕನ್ನು ತೆಗೆದುಕೊಳ್ಬೇಕು.
ಸರ್ವೆಗಳು ಹೇಳ್ತಾರೆ. ಹ್ಮ್ ಹ್ಮ್
ವರ್ಟಿಕಲ್ ಮೊಬಿಲಿಟಿ ಎಷ್ಟು ಹೋಗ್ತಾ ಇದೆ, ವರ್ಟಿಕಲ್ ಮೊಬಿಲಿಟಿ ಕಡಿಮೆ ಎಷ್ಟು ಆಗ್ತಾ ಇದೆ, ಮೇಲೆ ಎಷ್ಟು ಹೋಗ್ತಾ ಇದೆ ಅಂತಕ್ಕಂಥದ್ದು ಒಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಕಡಿಮೆ ಎಷ್ಟು ಹೋಗ್ತದೆ.
ನೋಡಿ, ಈ ಚುನಾವಣೆ ಕೂಡ, ಮೂರನೇ ಚುನಾವಣೆ ಕೂಡ Modi factor overriding factor on everything.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಅಲ್ಪ ಸ್ವಲ್ಪ ಆ್ಯಂಟಿ ಇನ್ಕಂಬನ್ಸಿ ಇದ್ದರೂ ಕೂಡ Modi factor will take care of that ಅಂತಕ್ಕಂಥದ್ದು ಉತ್ತರ ಭಾರತದಲ್ಲಿ ಪ್ರಮುಖವಾಗಿ
ಹ್ಮ್
ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಅದರಲ್ಲೂ ಅಯೋಧ್ಯೆಯ ರಾಮ ಮಂದಿರದ ಪ್ರತಿಷ್ಠಾಪನೆಯ ನಂತರ ಉತ್ತರ ಭಾರತದಲ್ಲಿ ಮೋದಿ ಫ್ಯಾಕ್ಟರ್ ಏನಿದೆ ಅದು ಇನ್ನಷ್ಟು ಗಟ್ಟಿಯಾಗಿದೆ, ಪ್ರಬಲವಾಗಿದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಉತ್ತರ ಭಾರತದಲ್ಲಿ ಬಿ ಜೆ ಪಿ ಸ್ವೀಪ್ ಮಾಡುತ್ತೆ ಅಂತಕ್ಕಂಥದ್ರ ಬಗ್ಗೆ ಹೆಚ್ಚು ಆಂಬಿಗ್ವಿಟಿ ಉಳಿದಿಲ್ಲ.
ಹ್ಮ್
ಉತ್ತರ ಪ್ರದೇಶ್ ಫಾರ್ ಎಕ್ಸಾಂಪಲ್, ಮೊನ್ನೆ ಒಂದಿಬ್ಬರು ಪತ್ರಕರ್ತರು ಹೋಗಿದ್ದರು. ಅಂದರೆ ನಾನು ಯಾವ ಪತ್ರಕರ್ತರು ತುಂಬ ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಐಡಿಯಾಲಜಿಕಲಿ ಬಿ ಜೆ ಪಿಯನ್ನು ವಿರೋಧಿಸ್ತಕ್ಕಂಥ ಒಂದಿಬ್ಬರು ಪತ್ರಕರ್ತರು ಉತ್ತರ ಪ್ರದೇಶದ ಪ್ರವಾಸಕ್ಕೆ ಹೋದರು.
ಹ್ಮ್ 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 ಹ್ಮ್
ಅವರು ಬಂದು, ದಿಲ್ಲಿಯಲ್ಲವರು, ಅವರು ಬಂದು ನನಗೆ ಹೇಳಿದರು, ಉತ್ತರ ಪ್ರದೇಶ್ ಅಸ್ಟಾನಿಶಿಂಗ್ಲಿ ಬಿ ಜೆ ಪಿಯ ಮತ್ತು ನರೇಂದ್ರ ಮೋದಿ ಅವರ ಒಂದು ಅಲೆ ಏನಿದೆ ಅದು ವಿಸಿಬಲಿ ಜಾಸ್ತಿ ಕಾಣ್ತಾ ಇದೆ ಅಂತ, ಜಾಸ್ತಿ ಕಾಣ್ತಾ ಇದೆ.
ಹ್ಮ್ ಜಾಸ್ತಿ ಕಾಣ್ತಾ ಇದೆ. ಓ,
Western U P, eastern U P ಎಲ್ಲ ಕಡೆ.
ಹ್ಮ್ ಹ್ಮ್.
ಅದು ಪ್ರಾಯಶಃ ಅಂದರೆ ನಿಮಗೆ ಎರಡು ಸಾವಿರದ ಹದಿನಾಲ್ಕರಲ್ಲಾದಂತೆ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಸೀಟುಗಳವರೆಗೆ ಬಿ ಜೆ ಪಿ ಹೋಗ್ಬೋದು ಅಂತಕ್ಕಂಥದ್ದು ಒಂದು ಅಂದಾಜನ್ನು ಅವ್ರ ಪತ್ರಕರ್ತರು ಹೇಳ್ತಾಯಿದ್ರು.
ಹ್ಮ್ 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 ಹ್ಮ್
ಡೇಟಾ ಇರಲಿಲ್ಲ, ಆ ಡೇಟಾನ ಈ ಸರ್ವೆಗಳು ಹೇಳ್ತಾ ಇವೆ, ಬಿ ಜೆ ಪಿ ಉತ್ತರ ಭಾರತದಲ್ಲಿ ಹೆಚ್ಚು ಪ್ರಬಲವಾಗ್ತಾ ಸಾಗ್ತಾ ಇದೆ ಅಂತಕ್ಕಂಥ. ಜೊತೆಗೆ ಕೆಲ ಅಲಯನ್ಸ್ಗಳನ್ನು, ಈಗ ಕರ್ನಾಟಕದಲ್ಲಿ ಜೆ ಡಿ ಎಸ್, ಬಿಹಾರದಲ್ಲಿ ನಿತೀಶ್ ಕುಮಾರ್, ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಮತ್ತು ಅಜಿತ್ ದಾದಾ ಪವಾರ್, ಆಂಧ್ರದಲ್ಲಿ ಟಿ ಡಿ ಪಿ ಜೊತೆಗೆ ಬರಬಹುದು ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದರ ಪ್ರಭಾವದಿಂದ ಎನ್ ಡಿ ಎ ಕೂಡ ಇನ್ನಷ್ಟು ಎನ್ ಡಿ ಎ ಸೀಟ್ಗಳು ಜಾಸ್ತಿ. ಈಗ ಮುನ್ನೂರ ಮೂರಿತ್ತು B J P, if it reaches three thirty also it's a huge victory for them. ಮೂರನೇ ಬಾರಿ. ಯಾಕಂದರೆ ಭಾರತದ ರಾಜಕಾರಣದ ಇತಿಹಾಸದಲ್ಲಿ ಪಂಡಿತ್ ನೆಹರು ಅವರ ಐವತ್ತೆರಡು, ಐವತ್ತೇಳು, ಅರವತ್ತೆರಡರ ಚುನಾವಣೆಯನ್ನು ಗೆದ್ದಿದ್ರು, ಪ್ರತಿ ಚುನಾವಣೆಯಲ್ಲಿ ಡ್ರಾಪ್ ಆಗ್ತಾ ಬರ್ತಾರೆ.
ಡ್ರಾಪ್ ಆಗ್ತಾ ಬಂದಿತ್ತು. ಹೌದು.
ಬಟ್ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಹತ್ತೊಂಬತ್ತು, ಹತ್ತೊಂಬತ್ತಕ್ಕಿಂತ ಇಪ್ಪತ್ನಾಲ್ಕರ ಗೆಲುವಿನ ಪ್ರಮಾಣವನ್ನು ಮೋದಿ ಪಡಿತಾರೆ ಅನ್ನೋದನ್ನೇನು ಸರ್ವೆಗಳು ತೋರಿಸ್ತಾ ಇವೆ. It's a huge.
Hmm
Congress ಇದನ್ನು ಹೇಗೆ ತಡೆಯುತ್ತೆ ಅಂತಕ್ಕಂಥದ್ದು ಬಹಳ ಬಹಳ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನೋಡಿ, ಈಗ ಕಾಂಗ್ರೆಸ್ಗಿರ್ತಕ್ಕಂಥ ಅವಕಾಶಗಳೆಲ್ಲೆಲ್ಲಿ? ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ, ಬಿಹಾರ್, ತಮಿಳುನಾಡು, ಕೇರಳ
ಹ್ಮ್ ಕೇರಳ, ತಮಿಳುನಾಡು, ಕೇರಳದಲ್ಲಿ ಅಲ್ಲಿನ ಪ್ರಾದೇಶಿಕ I N D I work ಆಗುತ್ತೆ.
ಇರಲಿ, ಬಟ್ ಅಲ್ಲಿ ಕಾಂಗ್ರೆಸ್ನ ಪ್ರಭಾವ ಕೂಡ ನಿಶ್ಚಿತವಾಗಿದೆ.
ಹ್ಮ್
ಈ ರಾಜ್ಯಗಳನ್ನು ಸೇರಿಸಿ ಕಾಂಗ್ರೆಸ್ ಎಷ್ಟು ಸೀಟ್ ಪಡೆಯುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ನೀವು ನಲವತ್ನಾಲ್ಕು ಪಡೆದಿತ್ತು, ಆಮೇಲೆ ಐವತ್ತೈದು ಪಡೆದಿದ್ರು. ಒಂದು ವೇಳೆ ಕಾಂಗ್ರೆಸ್ ತೊಂಬತ್ತರ ಗಡಿವರೆಗೆ ಬರೋದಾದರೆ ಏಕಾಂಗಿಯಾಗಿ ನಿಮಗೆ ರಾಷ್ಟ್ರೀಯ ಸಮೀಕರಣದಲ್ಲಿ ಬದಲಾವಣೆಗಳು.
ಹ್ಮ್ ಹ್ಮ್
ಎರಡು ಸಾವಿರದ ನಾಲ್ಕರಲ್ಲಿ
ಅಂದ್ರೆ ಅಂದ್ರೆ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ಬೋದು, ಯಾವ್ಯಾವ ರಾಜ್ಯಗಳಲ್ಲಿ ಪಾಸಿಬಿಲಿಟೀಸ್ ಜಾಸ್ತಿ ಇದೆ?
ಹಾಂ ಆ ರಾಜ್ಯಗಳು ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ.
ಈಗ ನಿಮ್ಗೆ ಎರಡು ಸಾವಿರದ ನಾಲ್ಕರಲ್ಲಿ ಏನು ಬದಲಾವಣೆ ಆಯಿತು? ನೂರ ಎಂಬತ್ತೆರಡು ಬಿ ಜೆ ಪಿ ಇತ್ತು ತೊಂಬತ್ತೊಂಬತ್ತರಲ್ಲಿ, ನೂರ ಹನ್ನೆರಡರಲ್ಲಿ ಕಾಂಗ್ರೆಸ್ ಇತ್ತು, ನೂರ ನಲವತ್ತಕ್ಕೆ ಬಿ ಜೆ ಪಿ ಬಂತು, ನೂರ ನಲವತ್ತೊಂದಕ್ಕೆ ಕಾಂಗ್ರೆಸ್ ಬಂತು.
ಹ್ಮ್ ಹ್ಮ್ ಹ್ಮ್
ಮೂವತ್ತೊಂಬತ್ತು ಸೀಟ್ಗಳನ್ನು ಆಂಧ್ರ ಪ್ರದೇಶದಲ್ಲಿ ವೈ ಎಸ್ ರಾಜಶೇಖರ ರೆಡ್ಡಿ ತಂದುಕೊಟ್ರು. ಸಮೀಕರಣಗಳೇ ಬದಲಾಗೋದು.
ಬದಲಾಗೋಯ್ತು. ಹೌದು,
ಈ ಬಾರಿ ಕೂಡ ಹಾಗಾಗಬೇಕಾದ್ರೆ ಕಾಂಗ್ರೆಸ್ ಕನಿಷ್ಠತಮ ತೊಂಬತ್ತಕ್ಕೆ ಮುಟ್ಬೇಕು, ಏಕಾ ತೊಂಬತ್ತು ನೂರು ಏಕಾಂಗಿಯಾಗಿ ಬಂದು.
ಏಕಾಂಗಿಯಾಗಿ.
ಯಾಕಂದರೆ ಐವತ್ತು ಐವತ್ತೈದರ ಮೇಲಿನ ಎಲ್ಲ ಸೀಟ್ಗಳೇನಿವೆ ಅವು directly in contrast with B J P,
ಹ್ಮ್ ಹ್ಮ್ ಹ್ಮ್
ನೇರ ಹೋರಾಟ ಇರ್ತಕ್ಕಂಥ ಕ್ಷೇತ್ರಗಳು. Forty plus Congress is minus forty B J P.
Hmm hmm hmm
Congress showing status quo ಅಂದರೆ ನಲವತ್ತಿತ್ತು, ಐವತ್ತಿತ್ತು, ಐವತ್ತೈದು ಅಲ್ಲೇ ಉಳಿತು ಅಂತ ತಿಳ್ಕೊಳ್ಳಿ, that is plus forty for B J P or status quo for B J P.
hmm yes, correct. Hmm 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 hmm
That is important in elections. ಈ ಇಡೀ ಚುನಾವಣೆಯ ಒಟ್ಟು ಸಾರ ಏನು ಅಂತಂದರೆ ಕಾಂಗ್ರೆಸ್ ಬೆಳೀತಾ ಇಲ್ಲ,
ಹ್ಮ್
ಬಿ ಜೆ ಪಿ ಬೆಳೀತಾ ಇದೆ at the cost of Congress.
Congress, correct.
ಹಾಗಾಗಿ ಈ ಚುನಾವಣೆಯಲ್ಲಿ ರಾಷ್ಟ್ರೀಯ ಸಮೀಕರಣಗಳ ಬದಲಾಗಬೇಕಾದ್ರೆ ಕಾಂಗ್ರೆಸ್ ಬೆಳಿಬೇಕು. ಬಟ್ ಕಾಂಗ್ರೆಸ್ ನೋಡಿ, ದೊಡ್ಡ ಈಗ ಕರ್ನಾಟಕ, ನೀವು ಕರ್ನಾಟಕದ ಯಾವುದೇ ಕಾಂಗ್ರೆಸ್ ನಾಯಕರನ್ನು ಕೇಳಿ ನೋಡಿ, ಒಂದು ದೊಡ್ಡ ಗೆಲುವಿನತ್ತ ಇಪ್ಪತ್ತೈದರತ್ತ ಹೋಗ್ತೀವ ಅಂತ ಕೇಳಿದ್ರೆ ಸಾಧ್ಯ ಆಗಲ್ಲ ಅಂತ.
ಹ್ಮ್ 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 ಹ್ಮ್
ತೆಲಂಗಾಣ ಹದಿಮೂರು ಸೀಟಿವೆ, ನೀವು ಎಷ್ಟು ಸೀಟ್ ಅಲ್ಲಿ ಮೂರ್ನಾಲ್ಕು ಸೀಟ್ ಬಿ ಜೆ ಪಿ ಪಡೆದೇ ಪಡೆಯುತ್ತೆ. ಚಂದ್ರಶೇಖರ್ ಒಂದು ಎರಡು ಮೂರು ಪಡೆದ್ರು ನಿಮ್ಗೆ ಉಳಿದ ಸೀಟ್ಗಳೆಷ್ಟು?
ಹ್ಮ್
ಆರು ಏಳು ಸೀಟ್ಗಳು. ತ ತಮಿಳ್ನಾಡಿನಲ್ಲಿ ನೀವು ಹೇಳಿದಂತೆ ಈ Congress is a junior partner, ಮಹಾರಾಷ್ಟ್ರದಲ್ಲಿ ಒಂದು ಥರ್ಡ್ ಪಾರ್ಟ್ನರ್, ಬಿಹಾರದಲ್ಲಿ ಕೂಡ second partner to Lalu Prasad Yadav.
hmm correct.
ಎಷ್ಟು ಸೀಟ್ಗಳನ್ನು ನೀವು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ? ಒಂದು ಹರಿಯಾಣದಲ್ಲಿ ಒಂದು ಎರಡು ಮೂರು ಸೀಟ್ಗಳನ್ನು ಪಡಿಬೋದು, ಪಂಜಾಬ್ನಲ್ಲಿ ಇನ್ನೊಂದು ಎರಡು ಮೂರು ಸೀಟ್ಗಳನ್ನು ಪಡಿಬೋದು.
ಅಲ್ಲ, when it comes to B J P ಮತ್ತು ಕಾಂಗ್ರೆಸ್ ನೇರ ನೇರ ಫೈಟ್ ಇರೋ ಕ್ಷೇತ್ರಗಳು ಮತ್ತು ರಾಜ್ಯಗಳು ಅಂತ ವೋಟ್ ಶೇರ್ ಅಂತೂ ಇದೆ ಪ್ರಶಾಂತ್.
ಸುಮಾರು ಒಂದು ಎರಡು ನೂರ ಇಪ್ಪತ್ತು ಎರಡು ನೂರು ಅಲ್ಲ, ವೋಟ್ ಶೇರ್ ಇದ್ದೇ ಇದೆ. ಸಿ, ವೋಟ್ ಶೇರ್ ಇದ್ದೇ ಇರುತ್ತೆ, ಯಾಕಂದರೆ you are a second party.
Correct
ಆದರೆ ನಿಮಗೆ ಈಗ ಗುಜರಾತ್ನಲ್ಲಿ ಫಾರ್ ಎಕ್ಸಾಂಪಲ್ ನೀವು ಮೂವತ್ತೈದು ಪರ್ಸೆಂಟ್ ತೆಗೆದುಕೊಂಡು ನಾನು ವೋಟ್ ಶೇರ್ ಇದೆ ಅಂತ ಆಗಲ್ಲ, ಗೆಲ್ಲಿಕ್ಕೆ ನಿಮ್ಗೆ ಐವತ್ತು ದಾಟಲೇಬೇಕು, ಯಾಕಂದರೆ ನೇರ ನೇರ ಕಾಂಟೆಸ್ಟ್.
ಕರೆಕ್ಟ್.
ಮಧ್ಯಪ್ರದೇಶದಲ್ಲಿ ನೇರ ನೇರ ಕಾಂಟೆಸ್ಟ್, ನೀವು ಗೆಲ್ಲಬೇಕಾದ್ರೆ ಐವತ್ತೆರಡು ಪರ್ಸೆಂಟ್ ವೋಟ್ ತೆಗೆದುಕೊಳ್ಬೇಕು, ಐವತ್ತು ಐವತ್ತೊಂದು ಪರ್ಸೆಂಟ್ ವೋಟ್ ತೆಗೆದುಕೊಳ್ಬೇಕು.
ಹ್ಮ್
ಯಾಕಂದರೆ ಥರ್ಡ್ ಕ್ಯಾಂಡಿಡೇಟ್ ಹಾರ್ಡ್ಲಿ ಪಕ್ಷೇತರರು ಭಾಳ ಗಟ್ಟಿಯಾಗದೇ ಇದ್ದರೆ ಅದೇನು ದೊಡ್ಡ ಲೋಕಸಭಾ ಚುನಾವಣೆಯಲ್ಲಿ ಇಂಪ್ಯಾಕ್ಟ್ ಮಾಡಲ್ಲ ವಿಧಾನಸಭೆಯಲ್ಲಿ ಮಾಡೋದಂತೆ. ಆ ಕಾರಣದಿಂದ ನನಗನ್ಸುತ್ತೆ ಯಾಕೆ ಈ ವರ್ಟಿಕಲ್ ಮೊಬಿಲಿಟಿಯನ್ನು ಸರ್ವೆಗಳು ತೋರಿಸ್ತಾ ಇವೆ ಅಂತಂದರೆ, ಕಾಂಗ್ರೆಸ್ ಕರ್ನಾಟಕ ಗೆದ್ದ ನಂತರ ಏನೊಂದು ಯುಫೋರಿಯಾ ಕ್ರಿಯೇಟ್ ಆಗಿತ್ತು, ಕಾಂಗ್ರೆಸ್ is coming back ಅಂತಕ್ಕಂಥದ್ದು. ಆ ಯುಫೋರಿಯಾ ಪಂಚರಾಜ್ಯಗಳ ಚುನಾವಣೆಗಳ ನಂತರ ಬಿದ್ದು ಹೋಗಿದೆ.
ಬಿದ್ದು ಹೋಯಿತು, ರೈಟ್.
ಅದನ್ನು ಕಾಂಗ್ರೆಸ್ ರಿವೈವ್ ಮಾಡಲಿಕ್ಕೆ ಸಾಧ್ಯನಾ? That is very very important question for all surveyors.
So Congress ತೊಂಬತ್ತು ಪ್ಲಸ್ ರೀಚ್ ಆದರೆ ಏಕಾಂಗಿಯಾಗಿ ಕ್ಯಾಲ್ಕುಲೇಷನ್ಸ್ ಬದಲಾಗತ್ತೆ.
ಆವಾಗ ಬಿ ಜೆ ಪಿ ಎರಡು ನೂರ ಎಪ್ಪತ್ತರ ಸುಮಾರಿಗೆ ಬರಬೇಕಾಗುತ್ತೆ.
ರೈಟ್.
ನೀವು ಬಿ ಜೆ ಪಿ ಸರಿಯಪ್ಪ ನೋಡಿ, ಎಲ್ರಿಗೂ ಗೊತ್ತಿದೆ ಬಿ ಜೆ ಪಿ ಎರಡು ನೂರ ನಲ್ವತ್ತು, ಎರಡು ನೂರ ಐವತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಹೇಳಿದರು ಎರಡು ನೂರ ನಲ್ವತ್ತು ಐವತ್ತು ಬರ್ಬೋದು ಅಂತ ನಾನು ಅಂದಾಜು ಹಾಕಿದ್ವಿ ಅಂತ ಅಮಿತ್ ಶಾ ಹೇಳಿದರು, ಮೋದಿಯವರೆಲ್ಲ.
ಹ್ಮ್ ಹ್ಮ್ ಹ್ಮ್
ಎಪ್ಪತ್ತನ್ನು ದಾಟಿದರು, ಕಳೆದ ಬಾರಿ ಮುನ್ನೂರು ದಾಟಿದರು. ಕಾಂಗ್ರೆಸ್ ಏನಾದರೂ ರಿವೈವಲ್ ತೋರಿಸಿದ್ರೆ, ತೋರಿಸ್ತಾ ಇಲ್ಲ ಈಗ, ಬಟ್ ತೋರಿಸಿದೆ ಒಂದು ರಾಜ್ಯದಲ್ಲಿ ಸ್ವೀಪ್ ಅಪ್ಪ.
ರೈಟ್.
ಈಗ ಬಿಹಾರ್ ಯು ಪಿಯಲ್ಲಿ ಬಿ ಜೆ ಪಿ ಸ್ವೀಪ್ ಮಾಡಿದ ಎಪ್ಪತ್ತು ಸೀಟ್ಗಳೇ ನಿಮಗೆ ಬಹುಮತವನ್ನು ತಂದು ಕೊಡ್ತವೆ. Otherwise you are one eighty, one ninety one, two hundred.
Hmm hmm Right, correct.
U P A sweep ಏನಿದೆ ಅದು ಬಿ ಜೆ ಪಿಗೊಂದು ಎಜ್ಜನ್ನು ಕೊಡುತ್ತೆ. ಆ ರೀತಿಯ ರಾಜ್ಯಗಳನ್ನು ಕಾಂಗ್ರೆಸ್ ಹುಡುಕಬೇಕಿತ್ತು, ಬಟ್ ಆ ರಾಜ್ ಆ ರೀತಿಯ ರಾಜ್ಯಗಳು ಕಾಣ್ತಾ ಇಲ್ಲ
ಕಾಣ್ತಾ ಇಲ್ಲ. ಆ್ಯಂಡ್ ಇವಾಗ ಸಮಯ ಕೂಡ ಬಹಳ ಕಮ್ಮಿ ಇದೆ ಟು ಥಿಂಕ್ ಆ್ಯಂಡ್ ಆಕ್ಟ್.
ಜೊತೆಗೆ I N D I ಒಕ್ಕೂಟ ಕೂಡ ಫಿಸಲ್ ಔಟ್ ಆಗಿದೆ. ನೀವು ಓಕೆ, ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಮೈತ್ರಿ ಮಾಡ್ಕೊಂಡಿದೆ, ಪಂಜಾಬ್ನಲ್ಲಿಲ್ಲ. ಮಮತಾ ಬ್ಯಾನರ್ಜಿ ಮೈತ್ರಿ ಮಾಡ್ಕೊಂಡಿಲ್ಲ, ಅಖಿಲೇಶ್ ಯಾದವ್ ಮೈತ್ರಿ ಮಾಡ್ಕೊಂಡಿದ್ದಾರೆ. ಬಟ್ ಎಷ್ಟರ ಮಟ್ಟಿಗೆ ಅದು ಲಾಭ ಆಗತ್ತೆ ಅಂತಕ್ಕಂಥದ್ದು ನೋಡ್ಬೇಕು. ಯಾಕಂದರೆ ಇಪ್ಪತ್ತು ಇಪ್ಪತ್ತೊಂದು ಪರ್ಸೆಂಟ್ ಓಟಿದೆ ಯಾರ ಹತ್ರ?
ನೋಡಿ, ಎಸ್,
ಅಖಿಲೇಶ್ ಹತ್ರ.
ಅಖಿಲೇಶ್ ಯಾದವ್ ಹತ್ರ.
ಕಾಂಗ್ರೆಸ್ ಹತ್ರ ಒಂದು ಆರು ಏಳು ಪರ್ಸೆಂಟ್ ಓಟಿದೆ. ಅದನ್ನು ಇಟ್ಕೊಂಡು ನೀವು ಫಿಫ್ಟಿ ತಲುಪಬೇಕಲ್ಲ. ಮಾಯಾವತಿ ವೋಟ್ ಡೌನ್ ಆದರೆ ಎಸ್ ಪಿ ಮತ್ತು Congress has to take forty forty two percentage of votes in to win one seat in Uttar Pradesh. ಅದಕ್ಕೆ ಅನೇಕರು ಹೇಳ್ತಾರೆ ರಾಯ್ಬರೇಲಿಯಿಂದ ಯಾಕೆ ಸೋನಿಯಾ ಗಾಂಧಿ ರಾಜ್ಯಸಭೆಗೆ ಹೋದರು ಅಂತಂದರೆ ರಾಜ್ಯಸಭೆ ರಾಯ್ಬರೇಲಿ ಈ ಬಾರಿ ಗೆಲ್ಲೋದು ಸುಲಭ ಇರಲಿಲ್ಲ ಅಂತಕ್ಕಂಥದ್ದು.
Right, yes yes.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.